ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮಗೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
ಬೇಡಿಕೊಳ್ಳಿರಿ,
ಹುಡುಕಿರಿ, ನಿಮಗೆ ಸಿಕ್ಕುವುದು.
ಹುಡುಕಿರಿ, ಸಿಕ್ಕುವುದು.
ತಟ್ಟಿರಿ, ನಿಮಗೆ ತೆರೆಯುವುದು.
ತಟ್ಟಿರಿ, ನಿಮಗೆ ತೆರೆಯುವುದು. ಆಮೇನ್.
ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು.
ಯಾಕೆಂದರೆ ಬೇಡಿಕೊಳ್ಳುವನು ಪ್ರತಿಯೊಬ್ಬವನು ಹೊಂದುವನು. ಹಾಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಬೇಡಿದವನು ಪ್ರತಿಯೊಬ್ಬವನು ಹೊಂದುವನು. ದೇವರಿಗೆ ಸ್ತೋತ್ರ. ಯಾರಿಗೆ ಬೇಡಕ ಬರ್ತಾ ಇಲ್ಲೋ, ದೇವರಿಗೆ ಸ್ತೋತ್ರ. ಯೇಸು ಸ್ವಾಮಿ ಹೆಸರ ಮೇಲೆ ಅಂತ ನನ್ನ ತಂದೆ ನನಗಿದು ಸಹಾಯ ಮಾಡು ಅಂತ ಬೇಡಿದ್ರೆ ದೇವರು ನಿಮಗೆ ಕೊಡ್ತಾನ.
ಆಮೇನ್.
ಹಾಲೆಲೂಯಾ. ಯಾರು ವಿಶ್ವಾಸಿ ಮಕ್ಕಳಿಗೆ ಯಾರಿಗೆ ಬೇಡಕ ಬರ್ತಾ ಇಲ್ಲೋ, ಪ್ರಾರ್ಥನೆ ಮಾಡಕ ಬರ್ತಾ ಇಲ್ಲೋ, ತಂದೆ ಹತ್ರ ಕೇಳಬೇಕು. ಯಾಕಂದ್ರೆ ಬೇಡಿದವನು ಪ್ರತಿಯೊಬ್ಬನು ಹೊಂದುತ್ತಾನ. ಹಾಲೆಲೂಯಾ. ಬೇಡಿದ್ರೆ ದೇವರು ನಿಮಗೆ ಕೊಡ್ತಾನ. ನೀವು ಮೊಳಕಾಲೂರಿ ದೇವರೇ ನಮಗೆ ಸಹಾಯ ಮಾಡು ಅಂತಂದ್ರೆ ಪವಿತ್ರಾತ್ಮ ಸಹಾಯ ಮಾಡ್ತಾನ.
ಆಮೇನ್. ಹಲ್ಲೆಲೂಯಾ.
ಬೇಡುವುದಕ್ಕೂ ಪವಿತ್ರಾತ್ಮ ಸಹಾಯ ಮಾಡ್ತಾನ, ಕೊಡೋಕ್ಕೂ ತಂದೆ ಸಹಾಯ ಮಾಡ್ತಾನ.
ದೇವರಿಗೆ ಸ್ತೋತ್ರ.
ಅದು ಯೇಸು ಸ್ವಾಮಿ ಹೆಸರ ಮೇಲೆ ಅಂತ ನೀನು ಕೇಳಿದಂದ್ರೆ ತಂದೆ ನಿಮಗೆ ಕೊಡ್ತಾನ.
ಆಮೇನ್.
ಹಾಲೆಲೂಯಾ. ಬೇಡಕ್ಕ ಯಾರು ಸಹಾಯ ಮಾಡ್ತಾರ? ಪವಿತ್ರ ಆತ್ಮ. ಪ್ರಾರ್ಥನೆ ಯಾರು ಕೇಳ್ತಾರೆ? ಯೇಸು ದೇವರು ಕೇಳ್ತಾರ, ತಂದೆ ಕೊಡ್ತಾನ. ತಂದೆ ಪ್ರತಿಯೊಂದು ಪ್ರಾರ್ಥನೆ ನಿಮಗ್ ಕೇಳ್ತಾನ.
ಆಮೇನ್.
ಹಾಲೆಲೂಯಾ. ಅರ್ಥ ಆಗ್ಲಾಕತ್ತದ? ದೇವರಿಗೆ ಕೋಟಿ ಕೋಟಿ. ಬೇಡಿದವನು ಪ್ರತಿಯೊಬ್ಬವನು ಹೊಂದುತ್ತಾನ. ನೀನು ಬೇಡಕ ಯಾಕೆ ಭಯ ಪಡಕತ್ತಿದಿ? ಕೇಳಕ ಯಾಕೆ ಭಯ ಪಡಕತ್ತಿದಿ? ದೇವ್ರ ಹತ್ರ ಕೇಳು, ಅವ್ರ ಇವ್ರ ಹತ್ರ ಅಲ್ಲ. ಬೇಡು ದೇವ್ರ ಹತ್ರ, ಮೊಳಕಾಲೂರಿ ದೇವ್ರ ಹತ್ರ ಪ್ರಾರ್ಥನೆ ಮಾಡು. ಆಮೇಲೆ ಹಾಲೆಲೂಯಾ. ಉಪವಾಸ ಮಾಡು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ದಿವಸ ಉಪವಾಸ ಮಾಡಿದ್ರೆ ದೇವರು ನಿಮ್ಮ ಪ್ರಾರ್ಥನೆ ಕಿವಿಗೆ ಹಾಕಂತಾನ. ಹಾಲೆಲೂಯಾ. ನಿಮ್ಮ ಪ್ರಾರ್ಥನೆ ಉತ್ತರ ಕೊಡ್ತಾನ ದೇವರು. ಹಾಲೆಲೂಯಾ. ನೀನು ಬೇಡದು ಕಲಿ.
ಆಮೇನ್. ಹಲ್ಲೆಲೂಯಾ.
ನೀನು ತಂದೆ ಹತ್ರ ಬೇಡಬೇಕು. ಯೇಸು ನನ್ನ ಜೀವನದಾಗ ಕಾರ್ಯ ಮಾಡು, ಯೇಸು ನನ್ನ ಜೀವನದಾಗ ಇದು ಬೇಕು ಅಂತ. ಹಾಲೆಲೂಯಾ. ನೀನು ಪ್ರಾರ್ಥನೆದಾಗ ಬೇಡಿದಂದ್ರೆ ದೇವರು ನಿನಗೆ ಕೊಡ್ತಾನ. ಯೇಸು ದೇವರು ನಿನಗೆ ಕೊಡ್ತಾನ. ಪ್ರಾರ್ಥನೆದಾಗ ಕುಂತು ಕೇಳು.
ಆಮೇನ್. ಹಲ್ಲೆಲೂಯಾ.
ಯಾಕ ಬೇಡಕ ಅಂಜಕತ್ತಿದಿ? ಯಾಕ ಬೇಡಕ ಕೇಳಕ್ ಆಗ್ತಾ ಇಲ್ಲ? ಬೇಡಕ ಯಾಕೆ ಭಯ ಪಡಕತ್ತಿದಿ? ದೇವರ ಹತ್ರ ಸಮೀಪಕ್ಕೆ ಹೋಗಿ, ದೇವರೇ ನನಗೆ ಇದು ಸಹಾಯ ಮಾಡು. ನೀ ಏನ್ ಕೇಳ್ತಾ ಇದ್ದಿ? ಕೆಲ್ಸ ಕೇಳ್ತಾ ಇದ್ದೆ. ನೀ ಏನ್ ಕೇಳ್ತಾ ಇದ್ದಿ? ಓದೋದ್ ಕೇಳ್ತಾ ಇದ್ದಿ. ನೀ ಏನ್ ಕೇಳ್ತಾ ಇದ್ದಿ? ಅಲ್ಲೆಲೂಯ. ಜಾಗ, ಹೊಲದ್ದು ಸಮಸ್ಯೆ ಏನನ್ ಸಿಗ ಬಿದ್ದದಂದ್ರೆ ದೇವರ ಹತ್ರ ಬೇಡಿದ್ರೆ ದೇವರು ನಿನಗೆ ಕೊಡ್ತಾನ, ನೀನು ಹೊಂದ್ಕೊಂತಿದಿ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯ. ಪವಿತ್ರಾತ್ಮ ನಿನಗೆ ಇವತ್ತು ಸಹಾಯ ಮಾಡ್ತಾನ.
ಆಮೇನ್. ಹಲ್ಲೆಲೂಯಾ.
ಕರ್ತನ್ ಇವತ್ತು ನಿಮಗೆ ಸಹಾಯ ಮಾಡ್ತಾನ. ಪರಮಾತ್ಮ ಇವತ್ತು ನಿಮಗೆ ಸಹಾಯ ಮಾಡ್ತಾನ. ಯೇಸು ದೇವರು ನಿಮಗೆ ಸ್ವಯಂ ಕೊಡ್ತಾನ. ಯಾಕೆ ಭಯ ಪಡಕತ್ರಿ ನೀವು? ಬೇಡು, ದೇವರ ಹತ್ರ ಹೇಳು. ನಿನ್ನ ಪರ್ಸನಲ್ ವಿಷಯ, ಮನಸ್ಸಿನಾಗಿದ್ದ ವಿಷಯ, ನಿನ್ನ ಹೃದಯದಾಗಿರೋ ವಿಷಯ ಬಿಡಕ್ ಬಾಯ್ ತೆರೆದು ಹೇಳಕ್ ಬರ್ತಾ ಇಲ್ಲ ಅಂದ್ರೆ ದೇವರ ಮುಂದೆ ಹೇಳು.
ಆಮೇನ್.
ಹಾಲೆಲೂಯ. ಅವ್ರಿಗೆ ಹೇಳಿದ್ಯಾ, ಇವ್ರಿಗೆ ಹೇಳಿದ್ಯಾ, ಅವ್ರಿಗೆ ಹೇಳಿದ್ಯಾ, ಅವ್ರಿಗೆ ಹೇಳಿದ್ಯಾ, ಇಲ್ಲ, ದೇವರಿಗೆ ಹೇಳು.
ಅವ್ರು ಇವ್ರು ಯಾರು ಸಹಾಯ ಮಾಡವಲ್ರ, ದೇವರಿಗೆ ಹೇಳು, ದೇವ್ರ ಸಹಾಯ ಮಾಡ್ತಾನ. ಕರ್ತನಾತ್ಮನೇ ಸಹಾಯ ಮಾಡ್ತಾನಂತಂದ್ರೆ ಯೇಸು ಸ್ವಾಮಿ ಸಹಾಯ ಮಾಡೇ ಮಾಡ್ತಾನ.
ಆಮೆನ್. ಹಲ್ಲೆಲೂಯಾ.
ತಂದೆ ನಿನಗೆ ಸಹಾಯ ಮಾಡೇ ಮಾಡ್ತಾನ. ಬೇಡ್ರಿ ದೇವ್ರ ಹತ್ರ. ಬೇಡಿದವನು ಪ್ರತಿಯೊಬ್ಬನು ಹೊಂದುವನು. ಪೈಲ ನೀನು ಬೇಡಬೇಕು, ಆಮೇಲೆ ದೇವರು ನಿನ್ನ ಪ್ರಾರ್ಥನಾ ನೆರವೇರಿಸಿ ನಿನಗೆ ಕೊಡ್ತಾನ.
ಆಮೆನ್.
ಬೇಡಿದವನು ಪ್ರತಿಯೊಬ್ಬನು ಹೊಂದುವನು ಅಂತ ಯಾವಾಗ? ನೀನು ಪೈಲ ಬೇಡಿದ್ರೆ, ಕೇಳಿದ್ರೆ ದೇವರು ನಿನಗೆ ಕೊಡ್ತಾನ.
ಆಮೆನ್.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಬೇಡಿಕೊಳ್ಳಬೇಕು ಪೈಲ.
ದೇವರಿಗೆ ಸ್ತೋತ್ರ.
ಬೇಡಿಕೊಳ್ಳಿದ್ರೆ, ದೇವರ ಹತ್ರ ಕೇಳಿದ್ರೆ, ಫಸ್ಟ್ ನೀನು ಪ್ರಾರ್ಥನದಾಗ ಕುಂತು ಕೇಳ್ತಾ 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 ಪ್ರಾರ್ಥನದಾಗ ದೇವ್ರ ಹತ್ರ ಕೇಳು, ದೇವರು ಸಹಾಯ ಮಾಡ್ತಾನ.
ಆಮೆನ್. ಹಲ್ಲೆಲೂಯಾ.
ಪೈಲ ಬೇಡಿಕೊಳ್ಳಿದಂತಂದ್ರೆ ದೇವರಿಗೆ ಸ್ತೋತ್ರ, ಆಮೇಲೆ ನೀನು ಹೊಂದುತ್ತದೆ.
ದೇವರಿಗೆ ಸ್ತೋತ್ರ.
ಡೈರೆಕ್ಟ್ ಹೊಂದೋದಿಲ್ಲ, ಪೈಲ ಬೇಡಿಕೊಳ್ಳಬೇಕು.
ಆಮೆನ್.
ಪೈಲ ಕೇಳಬೇಕು. ಡೈರೆಕ್ಟ್ ನಿನಗ ನೀನ್ ದೇವ್ರ ನಂಬಿದ್ದಿ, ನನ್ನ ಮನಸ್ಸಿನ ಮಾತು ದೇವ್ರಿಗೆ ಗೊತ್ತು ಅಂತ ನೀನ್ ಅನ್ಕೋಗತ್ತಿದ್ದಿ. ಓಕೆ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಪೈಲ ಬೇಡಿಕೊಳ್ಳಬೇಕು ದೇವರಿಗೆ.
ಆಮೆನ್.
ಅಲ್ಲೆಲೂಯ. ಆಮೇಲೆ ಹೊಂದುತ್ತಿದಿ.
ದೇವರಿಗೆ ಸ್ತೋತ್ರ.
ಬೇಡಲಾರೆ ನೀ ಹೆಂಗ್ ಹೊಂದುತ್ತಿದಿ? ನಿನ್ನ ಮನಸ್ಸಿನ ಮಾತು ದೇವರಿಗೆ ಗೊತ್ತದಂದ್ರೆ ನೀನ್ ಬೇಡವಲ್ದೆ ಯಾಕ ಮತ್ತೆ?
ಹಲ್ಲೆಲೂಯಾ.
ಈ ವಿಶ್ವಾಸ ನಿನಗಾದ, ಈ ನಂಬಿಕೆ ನಿನಗಾದ, ನನ್ನ ಮನಸ್ಸಿನ ಮಾತು ದೇವರಿಗೆ ಗೊತ್ತಾದ, ಹಂಗಂತ್ರ ನೀ ಯಾಕೆ ದೇವ್ರ ಹತ್ರ ಹೇಳ್ತಾ ಇಲ್ಲ? ನಿನ್ನ ದೇವರು ಯೇಸು ಸ್ವಾಮಿ ನೀನು ಬಾಯಿ ತೆರೆದು ಕೇಳುವಂತ ಪ್ರಾರ್ಥನೆದಾಗ ಕೂಡು ಅಂತ ಹೇಳ್ತಾ ಇದ್ದಾನ.
ಆಮೆನ್.
ನೀನು ಬೇಡಿದ ಮೇಲೆನೆ ದೇವರು ನಿನಗೆ ಕೊಡ್ತಾನ. ಪೈಲ ನೀನು ಬೇಡಿದ್ರೆ ಆಮೇಲೆ ಹೊಂದುತ್ತದೆ. ಪೈಲ ಬೇಡಬೇಕು, ಹೊಂದೋದು ಸ್ವಲ್ಪ ಲೇಟ್ ಆಗ್ತದ, ಯಾಕೆ ಭಯ ಪಡ್ತೀವಿ? ಆದ್ರೆ ನಿನಗೆ ಅಂತ ದೇವರು ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಪೈಲ ಬೇಡಿದ್ರೆ ದೇವರಿಗೆ ನೀನು ಬೇಡ್ತಾ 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 ಪ್ರಾರ್ಥನೆದಾಗ ನೀ ಏನೇನ್ ಬೇಡ್ತೋ ದೇವರು ಮೆಲ್ಲ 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 ನಿನಗೆ ಅಂತ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಯಾಕೆ ಬೇಡ್ಕೊಂತ ಇಲ್ಲ? ನೀ ಯಾಕೆ ಕೇಳ್ತಾ ಇಲ್ಲ? ನೀ ಯಾಕೆ ದೇವರಿಗೆ ಕೂಗ್ತಾ ಇಲ್ಲ? ಯಾಕೆ ತಟ್ತಾ ಇಲ್ಲ? ಯಾಕೆ ಹುಡುಕ್ತಾ ಇಲ್ಲ? ದೇವರಿಗೆ ಸ್ತೋತ್ರ. ನಿನ್ನ ನಂಬಿಕೆ ಕಮ್ಮಾಗ್ಬಾರ್ದು, ನಿನ್ನ ನಂಬಿಕೆ ಹೆಚ್ಚಾಗಲಿ.
ಆಮೆನ್. ಹಲ್ಲೆಲೂಯಾ.
ನಿನ್ನ ನಂಬಿಕೆಲಿಂದ ಮಾಡಿದ ಪ್ರಾರ್ಥನಾ ರೋಗಗಳು ಸ್ವಸ್ಥವಾಗ್ತದಂತ. ನೀನು ನಂಬಿಕೆಲಿಂದ ಮಾಡಿದ ಪ್ರಾರ್ಥನಾ ಪ್ರತಿಯೊಬ್ಬರು ಹೊಂದುತ್ತಾರಂತ. ನೀನು ಮಾಡಿದ ಪ್ರಾರ್ಥನಾ ದೇವರು ನೆರವೇರಿಸ್ತಾನ ಮಗಳೇ.
ಆಮೆನ್. ಹಲ್ಲೆಲೂಯಾ.
ದೇವರು ನೆರವೇರಿಸ್ತಾನ ಮಗನೇ. ಹಲ್ಲೆಲೂಯಾ. ಪ್ರಾರ್ಥನೆದಾಗ ನೀನ್ ಏನೇನ್ ಬೇಡ್ತು ದೇವರದೆಲ್ಲ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಪೈಲೆ ಬೇಡಿಕೋ.
ಬೇಡಿಕೊಳ್ಳ್ರಿ.
ಪೈಲೆ ಬೇಡಿಕೋ. ನೀ ಏನ್ ಬೇಡ್ತಾ ಇದ್ದಿ ದೇವ್ರ ಹತ್ರ? ಮನಸ್ಸುಲಿಂತ ನಂಬಿಕೆಯಿಂದ ಒಂದ್ ದಿವ್ಸ ಉಪವಾಸ ಮಾಡು, ದೇವರಿಗೆ ನೀನ್ ಬೇಡು. ನೀ ಏನ್ ಬೇಡ್ತಾ ಇದ್ದಿ ದೇವರು ನೋಡ್ತಾನ. ಒಂದ್ ದಿವ್ಸ ನಿನಗೆ ದೇವರು ಜಯ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ನೀನು ಬೇಡ್ಲಾರ್ದೆ ನನ್ನ ಮನಸ್ಸಿನ ಮಾತು ದೇವ್ರಿಗೆ ಗೊತ್ತು, ನನ್ನ ಮನಸ್ಸಿನ ಮಾತು ದೇವ್ರಿಗೆ ಗೊತ್ತು, ನನ್ನ ಮನಸ್ಸಿನ ಮಾತು ದೇವ್ರಿಗೆ ಗೊತ್ತು. ಹಲ್ಲೆಲೂಯಾ. ನಿನ್ನ ಮನಸ್ಸಿನ ಮಾತು ದೇವರಿಗೆ ಚೆನ್ನಾಗಿ ಗೊತ್ತದ, ನಿನಕ್ಕಿಂತ ಹೆಚ್ಚಾಗಿ ದೇವರಿಗೆ ಗೊತ್ತದ. ಆದ್ರೂ ನಿನಗೆ ಈ ವಿಶ್ವಾಸ, ಈ ನಂಬಿಕೆ ಆದಲ್ಲ, ನನ್ನ ಮನಸ್ಸಿನ ಮಾತು ದೇವರಿಗೆ ಗೊತ್ತದಂತ ಈ ನಂಬಿಕೆ ಆದಲ್ಲ, ಮತ್ತೆ ಯಾಕೆ ನೀನು ಬೇಡ್ತಾ ಇಲ್ಲ?
ಇದು ನಿನಗೆ ಗೊತ್ತಿದ್ರೆ ನೀ ಯಾಕೆ ಕೇಳ್ತಾ ಇಲ್ಲ? ಇದು ನಿನ್ನ ಮನಸ್ಸಿನಾಗಾದ ನನ್ನ ನಂಬಿಕೆ ಆದ ದೇವ್ರು ನನ್ನ ಮನಸ್ಸಿನ ಮಾತು ಕೇಳಕತ್ತನಂತ ಗೊತ್ತಿದ್ರೆ ನೀನ್ ಯಾಕೆ ಮೊಳಕಾಲ ಊರಿ ಕೇಳ್ತಾ ಇಲ್ಲ? ನೀನು ಬೇಡ್ಕೊಂಡಂದ್ರೆ ದೇವರು ನಿನಗಾಗಿ ದೇವರು ಪರಮಾತ್ಮ ಇಟ್ಟದ್ದು ನಿನಗೆ ಕೊಡ್ತಾನ.
ಆಮೇನ್.
ನೀನು ಮೊದಲು ಬೇಡು.
ಹಲ್ಲೆಲೂಯಾ.
ನೀನು ಮೊದಲು ದೇವರಿಗೆ ಕೇಳು.
ಆಮೇನ್. ಹಲ್ಲೆಲೂಯಾ.
ನೀನು ಮೊದಲು ಮೊಳಕಾಲೂರಿ ತಂದೆ ನನಗೆ ಸಹಾಯ ಮಾಡು ಅಂತ ಕೇಳು.
ಹಲ್ಲೆಲೂಯಾ.
ಆಮೇಲೆ ಹೊಂದುತ್ತದೆ.
ಆಮೇನ್.
ನೀನು ಮೊದಲು ಬೇಡು, ಲಾಸ್ಟ್ಗೆ ನಿನಗಾಗಿ ದೇವರು ಒಂದಕ್ಕೆ ಸಹಾಯ ಮಾಡ್ತಾನ.
ಆಮೇನ್.
ಹಲ್ಲೆಲೂಯ. ನೀನು ಬೇಡ್ಲಾರ್ದೆ, ನೀನು ಕೇಳಲಾರ್ದೆ, ನೀನು ಅದು ಏನು ಹುಡುಕಲಾರೆ, ಏನ್ ತಟ್ಟಲಾರೆ, ನನ್ನ ದೇವರ ಮನಸ್ಸಿನ ಮಾತು ಗೊತ್ತದ ಅನ್ನಗದು ಗೊತ್ತದ, ಬೇಡಿಕೋ.
ಆಮೇನ್. ಹಲ್ಲೆಲೂಯಾ.
ನಿನ್ಕಿಂತ ಚೆನ್ನಾಗಿ ದೇವರಿಗೆ ಗೊತ್ತದ, ಬೇಡಿಕೋ.
ಆಮೇನ್. ಹಲ್ಲೆಲೂಯಾ.
ನೀನು ಒಂದೇ ಹೊಂದುತ್ತದೆ, ನಿನಗೆ ದೇವರು ಕೊಡೇ ಕೊಡ್ತಾನ. ಬೇಡಿದವನು ಪ್ರತಿಯೊಬ್ಬನು ಹೊಂದುತ್ತಾನ. ಮತ್ತೆ ನಿನ್ನ ಪ್ರಾರ್ಥನೆದಾಗ ನೀನು ಬೇಡಿಕೊಂಡ ಮ್ಯಾಗ ನೀನು ಕೂಡ ಹೊಂದುತ್ತದೆ.
ದೇವರಿಗೆ ಸ್ತೋತ್ರ.
ನೀನು ಪ್ರಾರ್ಥನೆದಾಗ ಬೇಡಿಕೊಂಡ ಮ್ಯಾಗ ನಿನಗೆ ದೇವರು ಕೊಡೇ ಕೊಡ್ತಾನ.
ಆಮೇನ್.
ನೀನು ಪ್ರಾರ್ಥನೆದಾಗ ಕುಂತು ಬೇಡಿದ ಮ್ಯಾಗ ಪ್ರತಿಯೊಬ್ಬನು ಹೊಂದುತ್ತಾನ ಅಂದ್ರೆ ನೀನು ಬಲ್ಲಿ ದೇವರ ಶಕ್ತಿ ಕೊಡೇ ಕೊಡ್ತಾನ, ನೀನು ಕೂಡ ಹೊಂದುತ್ತದೆ. ಹಲ್ಲೆಲೂಯಾ. ವಾಕ್ಯ ಇನ್ನೊಂದ್ಸಲ ಓದ್ಕೊಳ.
ಬೇಡಿಕೊಳ್ಳಿರಿ.
ಬೇಡಿಕೊಳ್ಳಿರಿ. ನೀ ಯಾಕೆ ಬೇಡ್ತಾ ಇಲ್ಲ?
ಆಮೇನ್. ಹಲ್ಲೆಲೂಯಾ.
ನಿನ್ನ ಕುಟುಂಬ ಯಾಕೆ ಬೇಡ್ತಾ ಇಲ್ಲ? ನಿಮ್ಮ ಯಜಮಾನ ಯಾಕೆ ಬೇಡ್ತಾ ಇಲ್ಲ? ನಿಮ್ಮ ಮನೆಯವರು ಯಾಕೆ ಬೇಡ್ತಾ ಇಲ್ಲ? ನಿಮ್ಮ ಮಕ್ಕಳು ಯಾಕೆ ಬೇಡ್ತಾ ಇಲ್ಲ? ಹಲ್ಲೆಲೂಯಾ. ಬೇಡಿಕೊಳ್ಳಿರಿ ಅಂತ ದೇವರು ಖುದ್ದು ಹೇಳಕತ್ತಾನಲ್ಲ ಈಗ.
ದೇವರಿಗೆ ಸ್ತೋತ್ರ.
ಯೇಸು ಹೇಳಕತ್ತಾನಲ್ಲ ನಿಮ್ಗ, ಈಗ ಬೇಡಿಕೊಂಡ್ರಿ ನಾ ಕೊಡ್ತೀನಿ. ಇವತ್ತ ನೀನ್ ಬೇಡಿದಂದ್ರೆ ಇವತ್ತ ಕೊಡ್ತಾನ ನಿನಗ. ಹಲ್ಲೆಲೂಯಾ. ಯೇಸು ಸ್ವಾಮಿ ವಾಕ್ಯ ಹೇಳ್ತಾನಲ್ಲ, ನೀ ಬೇಡಿಕೊಳ್ರಿ ಅನ್ನಕತ್ತಾನಲ್ಲ, ಬೇಡ್ರಿ. ಒಂದು ಕುಟುಂಬ ಕುಂತು ಇವತ್ತ ನಿಮ್ಮ ಮನ್ಯಾಗ ಕುಂತು ಕೇಸಿ ದೇವ್ರ ಹತ್ರ ಬೇಡಿಕೊಳ್ರಿ, ದೇವ್ರೇ ನನಗೆ ಇವತ್ತ ಕೊಡು, ದೇವ್ರು ಕೊಡೇ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
ದೇವರು ನಿಮಗೆ ವಾಗ್ದಾನ ಕೊಟ್ಟನಂದ್ರೆ ಬೇಡ ಅಂತ ಹೇಳಕತ್ತಾನ.
ಬೇಡುವವರಾಗ್ಬೇಕಯ್ಯ.
ನೀನು ವಾಗ್ದಾನ ಇದು ಕೊಡಕತ್ತಾನಂದ್ರೆ ಬೇಡ್ರಿ.
ಹಲ್ಲೆಲೂಯಾ.
ದೇವ್ರ ಹತ್ರ ಕೇಳ್ರಿ.
ಆಮೇನ್. ಹಲ್ಲೆಲೂಯಾ.
ತಂದೆ ಹತ್ರ ಕೇಳ್ರಿ.
ಆಮೇನ್.
ಖುದ್ದು ದೇವ್ರ ಹೇಳಕತ್ತಾನ, ನೀನು ಬೇಡಿದಂದ್ರೆ ಹೊಂದುತ್ತದೆ ಮಗಳೇ, ನೀವು ಬೇಡಿದಂದ್ರೆ ಹೊಂದುತ್ತದೆ ಮಗನೇ, ನೀವು ಬೇಡ್ರಿ ಅಂತ ಕೇಳಕತ್ತಾನ.
ಆಮೇನ್. ಹಲ್ಲೆಲೂಯಾ.
ಪ್ರಾರ್ಥನೆದಾಗ ಕುಂತು ಬೇಡ್ರಿ, ದೇವರು ನೆರವೇರಿಸ್ತಾನ.
ಆಮೇನ್.
ನೀವು ಬೇಡಿಕೊಳ್ಳ್ರಿ, ನಿನ್ನ ಕುಟುಂಬ ಬೇಡಿಕೊಳ್ಳ್ರಿ.
ಹಲ್ಲೆಲೂಯಾ. ಆಮೇನ್.
ಇಬ್ಬರು ಮೂವರು ಎಲ್ಲಿ ಸೇರಿ ಕೂಡಿ ಬರ್ತಾರೋ ಅವ್ರ ಮಧ್ಯದಾಗ ದೇವರು ಇರ್ತಾನ. ನೀವು ಇವತ್ತು ಸೇರಿ ಬಂದು ದೇವ್ರ ಹತ್ರ ಬೇಡಿದಂದ್ರೆ ದೇವರು ಖಂಡಿತ ನೆರವೇರಿಸ್ತಾನ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನೀನು ಬೇಡದ್ರೆ ಪರಮಾತ್ಮ ನೆರವೇರಿಸ್ತಾನ ಮಗಳೇ. ನೀನು ಬೇಡಿಕೊಂಡಂದ್ರೆ ನೆರವೇರಿಸ್ತಾನ ಮಗನೇ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ಓದ್ಕೋ ಮುಂದ.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
ನಿಮಗೆ ದೊರೆಯುವುದು.
ಹುಡುಕಿರಿ, ನಿಮಗೆ ಸಿಕ್ಕುವುದು.
ಹುಡುಕಿರಿ, ಸಿಕ್ಕುವುದು.
ತಟ್ಟಿರಿ, ನಿಮಗೆ ತೆರೆಯುವುದು.
ತಟ್ಟಿರಿ, ತೆರೆಯುವುದು.
ಆಮೇನ್.
ಹಲ್ಲೆಲೂಯಾ. ಯಾಕಂದರೆ ಬೇಡಿಕೊಳ್ಳವನು ಪ್ರತಿಯೊಬ್ಬವನು ಹೊಂದುವನು. ಎಲ್ಲ ಬೇಡಿಕೋ, ಬೇಡಿಕೋ ದೇವ್ರ ಹತ್ರ.
ತೆರೆಯುವುದು.
ಹಲ್ಲೆಲೂಯಾ.
ಅಲ್ಲೆಲೂಯಾ.
ದೇವ್ರ ಹತ್ರ ಬೇಡಿಕೊಂಡ ಮೇಲ ದೇವರಿಗೆ ಸ್ತೋತ್ರ. ಆಮೇಲೆ ಸಿಕ್ಕದಲ್ಲ, ದೇವರಿಗೆ ಕೋಟಿ ಕೊಟ್ರೆ ಅದ್ರಾಗ ಆನಂದ ಅದ.
ಆಮೆನ್.
ನೀನ್ ಬೇಡಿಕೊಂಡ ಮ್ಯಾಗ ದೇವ್ರು ನಿನಗಾಗಿ ಏನ್ ಕೊಡ್ತಾನಲ್ಲ, ಅದ್ರಾಗ ಬಹಳ ಶಾಂತಿ, ಬಹಳ ಸಮಾಧಾನ, ಬಹಳ ಆನಂದ.
ಬಹಳ ಶಾಂತಿ. ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ದೇವರೇ.
ಮೊದಲು ನೀನು ದೇವರಿಗೆ ಬೇಡ, ನೀನು ಮೊದಲು ದೇವರ ಹತ್ರ ಬೇಡು. ಹಲ್ಲೆಲೂಯಾ. ನೀನು ದೇವ್ರ ಹತ್ರ ಮೊಳಕಾಲೂರಿ ದೇವ್ರ ಹತ್ರ ಬೇಡು, ದೇವ್ರು ನಿನಗೆ ಸಹಾಯ ಮಾಡ್ತಾನ, ನಿನಗ ದೇವ್ರು ಕೊಡೇ ಕೊಡ್ತಾನ.
ಅಲ್ಲೆಲೂಯಾ. ಕೊಡೆ. ಆಮೇನ್.
ಹಲ್ಲೆಲೂಯಾ. ದೇವ್ರು ಖುದ್ದು ಹೇಳಕತ್ತ, ನೀ ಬೇಡಿದಂದ್ರೆ ಇವತ್ತು ನಾ ಕೊಡ್ತೇನೆ ಅಂತ.
ಹಲ್ಲೆಲೂಯಾ. ಆಮೇನ್.
ಬೇಡಿಕೊಳ್ಳೋದು ಕಲಿಬೇಕು.
ಹಲ್ಲೆಲೂಯಾ.
ಪವಿತ್ರಾತ್ಮನ ಸಹಾಯ ತಗೋರಿ, ಪವಿತ್ರಾತ್ಮ ಸಹಾಯ ಮಾಡ್ತಾನ.
ಹಲ್ಲೆಲೂಯಾ. ಆಮೇನ್.
ಹಲ್ಲೆಲೂಯಾ. ನೀವು ಪ್ರಾರ್ಥನೆ ಕೂಡ್ಲಾರ್ದೆ ಪವಿತ್ರಾತ್ಮ ಹೆಂಗ್ ಸಹಾಯ ಮಾಡ್ತಾನ? ಪವಿತ್ರಾತ್ಮ ಅವರಿಗೆ ಸಹಾಯ ಮಾಡ್ತಾನ ಪ್ರಾರ್ಥನಾದಾಗ ಕುಂತವರಿಗೆ.
ಆಮೇನ್.
ಪವಿತ್ರಾತ್ಮ ಅವರಿಗೆ ಸಹಾಯ ಮಾಡ್ತಾನ ಯಾರು ದೇವ್ರ ಕೂಡ ಮಾತಾಡೋರಿಗೆ.
ಆಮೇನ್. ಹಲ್ಲೆಲೂಯಾ.
ಪವಿತ್ರಾತ್ಮ ಅವರಿಗೆ ಸಹಾಯ ಮಾಡ್ತಾನ ದೇವರ ಮೇಲೆ ನಂಬಿಕೆ ಇಟ್ಟವರಿಗೆ. ಹಲ್ಲೆಲೂಯಾ. ನಾನು ಖಾಲಿ ನಂಬಿಕೆ ಇಟ್ಟೀನಿ, ನನಗೆ ಟೈಮ್ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ದೇವರೇ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಾನು ಹೆಂಗ್ ಮಾಡ್ಲಿ, ನಂಗೆ ಟೈಮೇ ಸಿಗ್ತಾ ಇಲ್ಲ, ಸಮಯನೇ ಸಿಗ್ತಾ ಇಲ್ಲ, ನನ್ ಭಾನುವಾರ ಅಷ್ಟೇ ನಾನು ಕೇಳ್ತೀನಿ ಅಂದ್ರೆ ದೇವರಿಗೆ ಸ್ತೋತ್ರ. ಅದೇ ಪವಿತ್ರಾತ್ಮ ನಿಮ್ಗೆ ಹೆಂಗ್ ಸಹಾಯ ಮಾಡ್ಬೇಕು?
ಹಲ್ಲೆಲೂಯಾ.
ಇವತ್ತು ದೇವ್ರು ನಿಮ್ಗೆ ಕೊಡ್ತಾನಂತ ಹೇಳ್ತಾ ಇದ್ದಾನೆ. ನೀನು ಪವಿತ್ರಾತ್ಮನ ಸಹಾಯ ತಗೋ, ದೇವ್ರ ಹತ್ರ ಪ್ರಾರ್ಥನೆದಾಗ ಕೂಡು, ದೇವರ ಪವಿತ್ರಾತ್ಮ ನಿನಗೆ ಸಹಾಯ ಮಾಡ್ತಾನ. ಯೇಸು ದೇವರು ನಿನ್ನ ಪ್ರಾರ್ಥನೆ ಕೇಳ್ತಾನ, ತಂದೆ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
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 ಟೈಮ್ ಇಲ್ಲ ರೀ, ಅರೆ ಒಂದು ತಾಸಿಲ್ಲ, ಟೈಮ್ ಇಲ್ಲ ರೀ, ಅರೆ ಅರ್ಧ ತಾಸಿಲ್ಲ, ಟೈಮ್ ಇಲ್ಲ ರೀ, ಬಿಡು ಮುಂಜಾನೆ 15 ನಿಮಿಷ, ಸಾಯಂಕಾಲ 15 ನಿಮಿಷ ಟೈಮ್ ಇಲ್ಲ. ಇವತ್ತು ದೇವರ ಹತ್ರ ನೀನು ಬೇಡಿದಂದ್ರೆ ದೇವ್ರು ನೆರವೇರಿಸ್ತಾನ. ದೇವ್ರು ಆತ್ಮ ಹೇಳಕತ್ತಾನ, ಬೇಡಿದವರು ಪ್ರತಿಯೊಬ್ಬರು ಹೊಂದುತ್ತಾರ. ಇವತ್ತು ನೀನ್ ಬೇಡಿದಂದ್ರೆ ನೀನು ಹೊಂದುತ್ತದೆ.
ಆಮೇನ್. ಆಮೇನ್. ಹಲ್ಲೆಲೂಯಾ.
ಇವತ್ತ ನೀನು ಪ್ರಾರ್ಥನೆ ಕುಂತು ದೇವರ ಹತ್ರ ಕೇಳಿದಂದ್ರೆ ದೇವರು ನಿನ್ನ ಪ್ರಾರ್ಥನೆ ಕೇಳಿ ನೀನ್ ಏನ್ ಬೇಡ್ತಿದಿ ನೀನು ಕೂಡ ಹೊಂದುತ್ತದೆ.
ಆಮೇನ್. ಹಲ್ಲೆಲೂಯಾ.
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 ಆ ಸಮಯ ಬಂದದ. ನೀನು ಎಷ್ಟೋ ಪ್ರಾರ್ಥನಾ ಮಾಡಿ ಬಿಟ್ಟು ಬಿಟ್ಟಿದ್ದಿ, ನಿನ್ನ ನಂಬಿಕೆ ಕಮ್ಮಾಗ್ಯದ.
ಹಲ್ಲೆಲೂಯಾ.
ನೀನು ಪ್ರಾರ್ಥನಾ ಮಾಡಿ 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 ಬಿಟ್ಟು ಬಿಟ್ಟಿದ್ದೆ. ಆ ಪ್ರಾರ್ಥನಾ ಮತ್ತೆ ರಿಟರ್ನ್ ಮಾಡವಲ್ದಿ. ದೇವರು ಹೇಳ್ತದನ, ಅದೇ ನಿನಗೆ ಕೊಡ್ತಾನಂತ.
ಆಮೇನ್. ಹಲ್ಲೆಲೂಯಾ.
ನೀ ಏನ್ ಪ್ರಾರ್ಥನಾ ಮಾಡಿ ಬಿಟ್ಟಿದ್ಯೋ ದೇವರಿಗೆ ಸ್ತೋತ್ರ, ಅದು ಕೊಡಕತ್ತನ. ಇವತ್ತ ನೀನ್ ಬೇಡಬೇಕು, ಇವತ್ತ ನೀನ್ ಕೇಳಬೇಕು, ಇವತ್ತ ನೀನ್ ತಟ್ಟಬೇಕು, ಇವತ್ತ ನೀನ್ ಹುಡುಕಬೇಕು.
ಆಮೇನ್. ಹಲ್ಲೆಲೂಯಾ. ದೇವರಿಗೆ ಆಮೇನ್.
ಬೇಡಿದವನು ಪ್ರತಿಯೊಬ್ಬನು ಹೊಂದಕತ್ತಾನ, ನೀನು ಕೂಡ ಹೊಂದುತ್ತದೆ.
ಆಮೇನ್. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ. ಇವತ್ತ ನೀನ್ ಬೇಡ ಮಗಳೇ, ನೀನು ಬಿಟ್ಟದ ಪ್ರಾರ್ಥನೆ ಇವತ್ತ ದೇವರು ಕೊಡಕತ್ತಾನ. ಇವತ್ತೇ ನಿನಗ ದೇವರು ಕೊಡಕತ್ತಾನ.
ಆಮೇನ್. ಹಲ್ಲೆಲೂಯಾ.
ನೀನು ಮಾಡಿದ ಪ್ರಾರ್ಥನೆದಾಗ ದೇವರು ನಿನಗೆ ಕೊಡ್ಲಕತ್ತಾನ.
ಆಮೇನ್.
ಇವತ್ತ ನೀನು ಪ್ರಾರ್ಥನದಾಗ ಮುಂಜಾನೆದ್ದು ಪ್ರಾರ್ಥನೆ ಕುಂತು ಪ್ರಾರ್ಥನದಾಗ ದೇವರ ಹತ್ರ ಬೇಡು, ದೇವರು ನಿನಗೆ ಕೊಡೇ ಕೊಡ್ತಾನ ಮಗಳೇ, ದೇವರು ನಿನಗೆ ಕೊಡೇ ಕೊಡ್ತಾನ ಮಗನೇ.
ಆಮೇನ್.
ಹಲ್ಲೆಲೂಯಾ. ಬೇಜಾರಾಗ್ಬೇಡ, ಮನಸ್ಸು ಇದು ಮಾಡ್ಕೋಬೇಡ.
ನೀನು ಹೊಂದಕತ್ತಿದಿ.
ಆಮೇನ್.
ನಿನಗೆ ದೇವರು ಕೊಡಕತ್ತಾನ.
ಆಮೇನ್.
ನಿನಗೆ ಜಯ ಕೊಡಕತ್ತನ, ಜೀವನದ ಜಯಮಾಲೆ ಕೊಡಕತ್ತನ, ನಿನಗ ಸಾವಲಿಂತ ತಪ್ಪಿಸಕತ್ತನ, ನಿನಗ ಕೆಲ್ಸ ಕೊಡಕತ್ತನ, ನಿನಗ ಮನಿದ ಆಶೀಶ್ ಕೊಡಕತ್ತನ, ಹೊಲ್ದಾಗ ಎಲ್ಲ ಸಹಾಯ ಮಾಡಕತ್ತನ, ನಿನ್ನ ಮಕ್ಕಳಿಗಾಗಿ ದೇವರೇ ಸಹಾಯ ಮಾಡಕತ್ತನ, ನಿನಗೆ ಏನೇನ್ ರೊಕ್ಕದ ಪ್ರಾಬ್ಲಮ್ ಆದ ದೇವರೇ ಸಹಾಯ ಮಾಡಕತ್ತನ. ಪ್ರತಿ ಒಂದು ವಿಷಯ ದೇವರು ನಿನಗೆ ಇವತ್ತ ಸಹಾಯ ಮಾಡಕತ್ತನ. ನೀನು ಬೇಡಿಕೊಂಡದು ದೇವರು ನೆರವೇರ್ಸಕತ್ತಾನ. ನೀನು ಬೇಡಿದ ಪ್ರಾರ್ಥನಾ ವ್ಯರ್ಥ ಆಗ್ಯದ ಅಂತ ತಿಳ್ಕೊಂಡಿದಿ, ವ್ಯರ್ಥ ಆಗಿಲ್ಲ. ನಿನ್ನ ದೇವರು ನೆರವೇರ್ಸಕತ್ತಾನ. ನೀನು ಮಾಡಿದ ಪ್ರಾರ್ಥನಾ ದೇವರು ನೆರವೇರಿಸ್ತಾನ. ನೀನು ಬೇಡಿದ್ದು ಪರಮಾತ್ಮ ಸಹಾಯ ಮಾಡಕತ್ತ ನಿನಗೆ ಅಂತ ದೇವರು ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಈ ವಾಕ್ಯ ಇವ್ರ ಜೀವನದಾಗ ನೆರವೇರ್ಲಿ ಅಂತ ಪ್ರಾರ್ಥಿಸು.
ಪರಲೋಕ ತಂದೆಯಾದ ದೇವ, ನಿಮ್ಮ ಒಳ್ಳೆಯ ವಾಕ್ಯ ಸ್ತೋತ್ರ.
ಯೇಸಪ್ಪ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ.
ಮತ್ತಾಯನ ಬರೆದ ಸುವಾರ್ತೆ 7ನೇ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು.
ಹೌದು ರಾಜ ಸ್ತೋತ್ರ.
ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು ಎಂಬುದಾಗಿ ಸ್ವಾಮಿ.
ಹೌದು ತಂದೆ. ಎಸ್ ಪ್ರಭು ಸ್ತೋತ್ರ.
ಅಪ್ಪ, ಬೇಡಿದವರು ಪ್ರತಿಯೊಬ್ಬರು ಹೊಂದುತ್ತಾರೆ ಅಂತ ಹೇಳಿ ರಾಜ್ಯ.
ಯೇಸು ಮಸೀಹ ಸ್ತೋತ್ರ.
ಯಾರ್ಯಾರು ನಿನ್ನ ಮಗನು ನಿನ್ನ ಮಗಳು ಸ್ವಾಮಿ ವಾಕ್ಯ ಕೇಳಿದರಪ್ಪ, ಅವರೆಲ್ಲ ಬೇಡಿ ಹೊಂದುಕುವಂತೆ ನೀನು ಸಹಾಯ ಮಾಡ್ತದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ. ಸಹಾಯ ಮಾಡು.
ಅವರಿಗೆ ಆಶೀರ್ವಾದ ಬಂದಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ.
ದೇವರ ಆತ್ಮನವರೊಟ್ಟಿಗೆ ಮಾತಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ನಿನ್ನ ಮಕ್ಕಳೊಟ್ಟಿಗೆ ನೀನು ಮಾತಾಡಿ ನೀ ಎಲ್ಲರಿಗೆ ಬಲಪಡಿಸಿದಕ್ಕಾಗಿ ದೇವರಿಗೆ ಸ್ತೋತ್ರ. ಅಪ್ಪ ತಂದೆಯಾದ ದೇವ, ಈ ವಾಕ್ಯದ ಮುಖಾಂತರ ಎಲ್ಲರ ಆಶೀರ್ವಾದವಾಗಿದ್ದಕ್ಕಾಗಿ ನಾ ದೇವರಿಗೆ ಸ್ತೋತ್ರ ಹೇಳ್ತಾ ಇದ್ದೀನಿ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದೆ ಪರಲೋಕ ತಂದೆ.
ಆಮೇನ್.
ಆಮೇನ್.
ಆಮೇನ್.